ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ. ಇವತ್ತಿನ ಕಾನ್ಸೆಪ್ಟ್ ಬಂದ್ಬಿಟ್ಟು ಮೂರು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ ಅದನ್ನು. ಜ್ಯೋತಿಷ ಯಾರು ಫಾಲೋ ಮಾಡಬೇಕು, ಯಾರು ಫಾಲೋ ಮಾಡದಿರೋದು ಉತ್ತಮ ಅಂಥೇಳಿ. ಏನು ಸರ್ ಈ ಥರ ಹೇಳ್ಬಿಟ್ಟು ನೀವು AyushyaMandalamನವರು ಎಲ್ಲ ನಾವು ಫಾಲೋ ಮಾಡ್ತಿದ್ದೇನೆ ನೋಡಿಬಿಟ್ಟು ಈಗ ಏನು ಮಾ ಹೇಳ್ತಾ ಇಲ್ಲ ನೀವು ಅಂತೇಳಿ. ಯಾರು ಈಗ ನೋಡಿ, ದುರ್ಯೋಧನನ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಮಹಾಭಾರತದಲ್ಲಿ ದುರ್ಯೋಧನ ಬಂದ್ಬಿಟ್ಟು ತುಂಬ ಶಕ್ತಿಶಾಲಿ, ಎಲ್ಲ ಅವನ ಹತ್ರ ಇತ್ತು. ಅವನು ಜ್ಯೋತಿಷ ಹತ್ರ ಹೋಗ್ತಾನೆ. ಯಾವುದೇ ಒಂದು ಕೆಲಸಗಳಿಗೆ ಹೋಗ್ಬೇಕಾದ್ರೆ ನಾವು ನಾರ್ಮಲಾಗಿ ಹಿಂದೂಗಳೆಲ್ಲ ಜ್ಯೋತಿಷ್ಯ ಕೇಳ್ತೇವೆ. ಆವಾಗ ಜ್ಯೋತಿಷ ಹೇಳ್ತಾರಂತೆ, ಎಲ್ಲ ಗ್ರಹಗಳು ನಿನ್ನ ಪರವಾಗಿದೆಪ್ಪ, ನೀನು ಹೋಗಿ ಯುದ್ಧ ಮಾಡಿದ್ರು ಕೂಡ ನೀನು ಗೆಲ್ತೀಯ, ಪಾಂಡವರು ಸೋಲ್ತಾರಂತ ಹೇಳಿ ಕಳಿಸ್ತಾನೆ. ಅದಕ್ಕೆ ಪಾಂಡವರದೆಲ್ಲ ಗ್ರಹಗಳಲ್ಲಿ ತುಂಬ ಚೆನ್ನಾಗಿದ್ದಿದ್ದಲ್ಲ ಅಂತ ಹೇಳ್ತಾನೆ ಜ್ಯೋತಿಷ. ಇವನು ಯುದ್ಧಕ್ಕೆ ಹೋಗ್ತಾನೆ, ಯುದ್ಧ ಮಾಡ್ತಾನೆ, ಸೋಲ್ತಾನೆ, ಸುಣ್ಣವಾಗಿ ವಾಪಸ್ ಬರ್ತಾನೆ. ಜ್ಯೋತಿಷ ಹತ್ರ ಹೋಗಿ ಕೇಳ್ತಾನಂತೆ, ಎಲ್ಲ ಪರ ಎಲ್ಲ ನನ್ನ ಪರವಾಗಿದ್ದಾಗ ಕೂಡ ನಾ ಯಾಕೆ ಸೋತೆ ಅಂತೇಳಿ. ಅದಕ್ಕೆ ಜ್ಯೋತಿಷ ಹೇಳ್ತಾರಂತೆ, ನೀನು ಎಲ್ಲ ನಿನ್ನ ಗ್ರಹಗಳು ನಿನ್ನ ಪರವಾಗಿದ್ದಾಗ ಕೂಡ ಅಲ್ಲಿ ಕೃಷ್ಣ ಇದ್ದ, ಕೃಷ್ಣ ಗ್ರಹಗಳ ಅಧಿಪತಿ ವಿಷ್ಣು. ವಿಷ್ಣು ಸಹಸ್ರನಾಮ ಎದಕ್ಕೆ ಹೇಳೋದು ಅಂತ ಹೇಳಿದ್ರೆ, ಗ್ರಹಗಳ ಕೆಟ್ಟದಿದ್ದಾಗ ಕೂಡ ಅದು ಒಳ್ಳೇದಾಗಲಿ ಅಂತೇಳಿ ಸ ವಿಷ್ಣು ಸಹಸ್ರನಾಮ ಹೇಳ್ತಾರೆ. ವಿಷ್ಣು ಬಂದ್ಬಿಟ್ಟು ಗ್ರಹಗಳ ಅಧಿಪತಿ ಕೃಷ್ಣನೇ. ಹಾಗಾಗಿ ನಿನ್ನ ಗ್ರಹಗಳು ಚೆನ್ನಾಗಿಲ್ಲ ಅಂದ್ರೂ ಕೂಡ ನೀನು ನ್ಯಾಯಕ್ಕೋಸ್ಕರ ಹೋರಾಡುವಾಗ, ಸೋಷಿಯಲ್ ಅಂದರೆ ಸೋಷಿಯಲ್ ಕನ್ಸರ್ನು, ಗೋಶಾಲೆಗಳು ಮಾಡುವಾಗ, ಸಮಾಜಕ್ಕೆ ಒಳ್ಳೆ ಅಂತ ಅನಾಥಾಶ್ರಮಗಳನ್ನ ಮಾಡುವಾಗ ಯಾವುದೇ ಗ್ರಹಗತಿಗಳನ್ನು ನೋಡುವಂಥ ಅವಶ್ಯಕತೆ ಇಲ್ಲ, ಜ್ಯೋತಿಷ್ಯ ನೋಡುವಂಥ ಅವಶ್ಯಕತೆ ಇಲ್ಲ. ಆ ಗ್ರಹಗತಿಗಳು ಕೆಟ್ಟದಾಗಿದ್ದರೂ ಕೂಡ ನಿನಗೆ ಒಳ್ಳೆಯದನ್ನು ಮಾಡುತ್ತೆ. ಅರ್ಥ ಆಯ್ತಾ? ಹಾಗಾಗಿ ನಾನು ಕೈಯಲ್ಲಿ ಏನು ಕ್ರಿಸ್ಟಲ್ಗಳು ಹಾಕಲ್ಲ, ಹಾಂ, ನಾನು ಏನೋ ಏನೂ ಇಲ್ಲ ನನ್ನ ಕೈ ಇದರಲ್ಲಿ. ಯಾಕಂದರೆ ನಾನು ಮಾ ನಾನು ಸೋಷಿಯಲ್ ವರ್ಕ್ ಮಾಡ್ತೇನೆ ಅಂತ ಏನಲ್ಲ, ನನಗನ್ನು ಅನಿಸಿರುವಂಥ ಸತ್ಯ ಅದು ಅಷ್ಟೇ. ಯಾವಾಗ ಮಾಡಬೇಕು ಜ್ಯೋತಿಷ್, ಯಾವಾಗ ನಂಬಬೇಕು ಅಂತ ಹೇಳಿದ್ರೆ, ವೈಯಕ್ತಿಕ ಕೆಲಸಗಳಿರುತ್ತೆ ನೋಡಿ. ನಾನು, ನನ್ನ ಮಗ, ನನ್ನ ಹೆಂಡತಿ, ನನ್ನ ಅಪ್ಪ, ನನ್ನ ತಂದೆ, ನಾನು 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 ಅಂತೇಳಿ ಹೋಗಬೇಕಾದ್ರೆ ಬೇಕಾಗುತ್ತೆ. ಯಾಕಂದರೆ ಗ್ರಹಗತಿಗಳು ವೈಯಕ್ತಿಕವಾಗಿದ್ದಾಗ ಅದು ವರ್ಕ್, ಅದು ಎಫೆಕ್ಟ್ ಆಗುತ್ತೆ. ಆವಾಗ ನೀವು ಜ್ಯೋತಿಷಗಳು ಏನು ಹೇಳ್ತಾರೋ ಅಥವಾ ಒಳ್ಳೆಯರು ಜ್ಯೋತಿಷ, ಹಣಕ್ಕೋಸ್ಕರ ಆಸೆ ಪಡೆದಿರುವಂಥ ಜ್ಯೋತಿಷ ಹತ್ರ ಹೋಗಿ ನೀವು ಅದನ್ನ ರೆಮಿಡೀಸ್ಗಳನ್ನ ಕೇಳ್ಬೋದು. ಅರ್ಥ ಆಯ್ತಾ? ಹಾಗಾಗಿ ಒಂದೊಂದ್ಸಲ ನೋಡಿ, ದೊಡ್ಡ ದೊಡ್ಡ ಕೆಲಸ ಮಾಡಬೇಕಾದ್ರೆ, ಈ ಅನಾಥಾಶ್ರಮ ಅಂತ ಕೆಲಸ ಮಾಡಬೇಕಾದ್ರೆ ಯೂನಿವರ್ಸು ತಾನೇ ತೊಗೊಂಡೋಗುತ್ತೆ ಒಂದು ದೇವಸ್ಥಾನಕ್ಕೋ ಅಥವಾ ಒಂದು ಪೂಜೆಗೋ ಏನಂತೇಳಿ ಅವ್ರ ಕಡೆಯಿಂದ ಮಾಡಿಸುತ್ತೆ. ಅದು ನೀವು ಮಾಡ್ಬೇಕಂತಿರಲ್ಲ, ಅದನ್ನ ಏನೋ ಒಂದು ಸಂದರ್ಭ ಕೂಡಿ ಬಂದ್ಬಿಡುತ್ತೆ. ಹಾಗಾಗಿ ಒಳ್ಳೆ ಕೆಲಸಗಳಿಗೆ ಏನೂ ನೋಡ್ಬೇಕಂತಿಲ್ಲ, ವೈಯಕ್ತಿಕ ಕೆಲಸಗಳು ಬಂದಾಗ ಮಾತ್ರ ನೋಡಬೇಕು. ಕಂತ್ರಿ ಕೆಲಸಗಳನ್ನ ಮಾಡಬಾರ್ದು. ಮತ್ತೆ ಒಳ್ಳೆ ಕೆಲಸ ಒಳ್ಳೆ ಕೆಲಸ ಅಂತೇಳಿ ಕಂತ್ರಿ ಕೆಲಸಗಳನ್ನ ಮಾಡಿ ದೇವ್ರು ನಂಗೆ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ಬೇಡಿ. ಸ್ವಲ್ಪ ಕಷ್ಟಗಳು ಬರುತ್ತೆ, ಕಷ್ಟಗಳು ಬಂದೇ ಬರುತ್ತೆ. ಕಷ್ಟಗಳು ಬಂದಾಗ ನಿನ್ನ ಕೆಲಸ ಚೆನ್ನಾಗಿದೆ ಅಂತ ಅರ್ಥ ಅಷ್ಟೇ. ಇಷ್ಟು ಹೇಳಿದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಾಕಿ, ಹೇಗೆ ಇದು ಅನ್ನಿಸ್ತು ಅಂತೇಳಿ. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು, ನಾನು ನಂಬಿರುವಂಥ ಸತ್ಯ, ನಾನು ನಂಬಿರುವಂಥ ಸತ್ಯ ಎಕ್ಸ್ಪೀರಿಯನ್ಸು, ಯೂನಿವರ್ಸಿಟಿಗಳಲ್ಲಿ ಕಲಿಸಿರೋ ನಾಲೆಜ್ಗಳೆಲ್ಲ. ಧನ್ಯವಾದ.